Hi hello welcome back to my channel. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ. ಯೂಶ್ವಲಿ ವ್ಲಾಗ್ಸ್ಗಿಂತಲೂ ಬ್ಯೂಟಿ ಟಿಪ್ಸ್, ಸ್ಕಿನ್ ಕೇರ್ ಇದ್ರ ಬಗ್ಗೆನೇ ಜಾಸ್ತಿ ಕೇಳ್ತಾ ಇರ್ತೀರಾ ಅಂತ ಅಂದ್ಬಿಟ್ಟು ಈ video ಮಾಡ್ತಾ ಇದ್ದೆ. ಬಟ್ ಇವತ್ತು ನನ್ನ ಮಗನ್ನ ಫಸ್ಟ್ ಟೈಮ್ ಘಾಟಿ ಸುಬ್ರಹ್ಮಣ್ಯಕ್ಕೆ ಕರ್ಕೊಂಡು ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಹಾಗಾಗಿ ಒಂದು ಪುಟ್ಟದಾಗಿ ವ್ಲಾಗ್ ಇದ್ರೆ ಚೆನ್ನಾಗಿರುತ್ತೆ ಅಂತ video ರೆಕಾರ್ಡ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಒಂದು ಖುಷಿ ಜೊತೆಗೆ ನೀವು ಕೂಡ ಘಾಟಿಗೆ ಬಂದು ದೇವ್ರನ್ನ ನೋಡಿದ್ರಿ ಅನ್ನೋ ಖುಷಿ ನಿಮ್ಗೂ ಇರ್ಬೇಕಲ್ವಾ? ಸೊ ಹಾಗಾಗಿ ಇವತ್ತು ಈ ಒಂದು ಪುಟ್ಟದಾದಂತಹ ವ್ಲಾಗ್ ನಿಮ್ಗೋಸ್ಕರ. ಆ್ಯಂಡ್ ಚಿಕ್ಕ ಮಗುನ ಹಿಡ್ಕೊಂಡು ಮನೆ ಕೆಲಸ ಮತ್ತು ಅವ್ರ ನಿದ್ದೆ ಟೈಮಿಂಗ್ಸಿಗೂ ನನ್ನ ನಿದ್ದೆ ಟೈಮಿಂಗ್ಸಿಗೂ ಮ್ಯಾಚ್ ಮಾಡೋದು ತುಂಬ ಕಷ್ಟ. ಹಾಗಾಗಿ video ಸರಿಯಾಗಿ ಹಾಕೋದಕ್ಕೆ ಆಗ್ತಾ ಇಲ್ಲ. ಪ್ಲೀಸ್ ಎಕ್ಸ್ಕ್ಯೂಸ್ ಇರಲಿ. ಆ್ಯಂಡ್ ರೆಗ್ಯುಲರ್ ಆಗಿ ನಾನು video ನೋಡ್ತಾ ಇರ್ತಾ ನೋಡ್ತಾ ಇರೋರಿಗೆ ಗೊತ್ತಿರುತ್ತೆ. ಸೊ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನೋಡ್ತಾ ಇದ್ರೆ ಸಾಕಷ್ಟು ಬ್ಯೂಟಿ ಟಿಪ್ ಅಥವಾ ವ್ಲಾಗ್ಸು ಎಲ್ಲ ವಿಡಿಯೋಸು ಇದೆ. ಪ್ಲೀಸ್ ಒಂದ್ಸತಿ ಎಲ್ಲ ಹಳೆ ವಿಡಿಯೋಗಳನ್ನ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮಗೆ ಇಷ್ಟ ಆಗಿದ್ದ ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ. ಸೊ ಇನ್ನು ನಾನು ನನ್ನ ಹಸ್ಬೆಂಡ್ಗೆ ಕಾಯ್ತಾ ಇದ್ದೀನಿ. ನನ್ನ ಮಗನ ರೆಡಿ ಮಾಡಿದ್ದೀನಿ, ನಾದ್ವಿಕಾ ಕೂಡ ರೆಡಿ ಆಗಿದ್ದಾಳೆ. ನಾದ್ವಿಕಾನೇ ಇವಾಗ ಸದ್ಯಕ್ಕೆ ನನಗೆ ಕ್ಯಾಮ್ರಾ ವುಮ್ಯಾನ್. I hope ಈ ಒಂದು video ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗ್ಬಿಟ್ಟು ಬರೋಣ.
ಇನ್ನೊಂದು ಇಂಪಾರ್ಟೆಂಟ್ ಏನಂತ ಅಂದರೆ, ಮಗುಗೆ ಒಂದು ಮೂರು ತಿಂಗಳಾಗಿದ್ದ ತಕ್ಷಣ ಅಟ್ಲೀಸ್ಟ್ ಒಂದು ಸ್ವಲ್ಪ ಸ್ವಲ್ಪ ದೂರ ಇರುವಂಥ ದೇವಸ್ಥಾನ ಇರ್ಬೋದು ಅಥವಾ ಹೊರಗಡೆ ಇರ್ಬೋದು, ಓಡಾಡ್ಸೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ. ಸೊ ಅದೇನಾಗುತ್ತೆ ಅಂದರೆ ಆಮೇಲೆ ಬೆಳೀತಾ ಬೆಳೀತಾ ಎಲ್ಲರ ಜೊತೆನೂ ಮಿಂಗಲ್ ಆಗುತ್ತೆ. ಬರೀ ಅಮ್ಮನೇ ಎತ್ಕೋಬೇಕು ಅಪ್ಪನೇ ಎತ್ಕೋಬೇಕು ಆ ಥರ ಇರೋದಿಲ್ಲ. ನಾವು ಇವನಿಗೆ ಮೂರು ತಿಂಗಳಾಗಿದ್ದ ತಕ್ಷಣ ಆಂಜನೇಯನ ದೇವಸ್ಥಾನಕ್ಕೆ ಇಲ್ಲೇ ಹತ್ತಿರ ಇದೆ, ಒಂದು ಎರಡು ಕಿಲೋಮೀಟ್ರ್ ದೂರ ಕರ್ಕೊಂಡೋದ್ವಿ. ಕುಯ್ ಅಂತ ಅಳ್ತಾ ಇದ್ದ. ಫಸ್ಟ್ ಟೈಮು ಅದು ಗಂಟೆ ಬಾರಿಸೋದು ಸೌಂಡು, ಜನರು, ಮರ ಒಂಥರ ಅವನಿಗೆ ಡಿಫ್ರೆಂಟ್ ಅಂತ ಅನ್ನಿಸ್ತು. ಎರಡನೇ ಸತಿ ಕರ್ಕೊಂಡೋದ್ವಿ, ಅವಾಗ ಸ್ವಲ್ಪ ಓಕೆ ಅಂತ ಆದ. ಮೂರನೇ ಸತಿ ಕರ್ಕೊಂಡೋದ್ವಿ ವ್ಯಾಕ್ಸಿನ್ಗೆ ಅಂತ ಅಂದ್ಬಿಟ್ಟು, ಅವಾಗ ಆರಾಮಾಗಿ ಇದ್ದ. ನಾದೂನ ಸ್ಕೂಲ್ ಹತ್ರ ಹೋಗಿ ಮತ್ತು ಅಲ್ಲಿಂದ ಬಂದ್ವಿ. ಆಮೇಲೆ ಈಗ ಘಾಟಿಗೆ ಹೋಗಬೇಕಾದ್ರೆ ಆರಾಮಾಗಿದ್ದ. ಸೊ ಏನಂತಂದರೆ ಮಕ್ಕಳಿಗೆ ಒಂದು ಸ್ವಲ್ಪ ಆ ಭಯ ಅಂತ ಅನ್ನೋದು ಮೊದಲೇ ಹೊರಟೋಗಿರತ್ತೆ. ಮತ್ತು ಎಲ್ಲರ ಜೊತೆನೂ ಮಿಂಗಲ್ ಆಗ್ತಾರೆ. ಆಮೇಲೆ ಟ್ರಾವೆಲ್ ಎಕ್ಸ್ಪೆಷಲಿ ನೀವು ನೋಡ್ತಾ ಇರ್ತೀರ, ಕೆಲವು ಮಕ್ಕಳು ತುಂಬಾ ಅಳ್ಳೋದು ಈ ಟ್ರಾವೆಲ್ ಅಂತ ಅಂದ್ಬಿಟ್ರೆ. ಸೊ ಟ್ರಾವೆಲ್ ತುಂಬ ಲಾಂಗ್ ರೂಟ್ ಇತ್ತು ಅಂತ ಅಂದರೆ ತುಂಬ ಹಿಂಸೆ ಅನಿಸುತ್ತೆ, ಅಲ್ಲಲ್ಲಿ ನಿಲ್ಲಿಸ್ಕೊಂಡು ಹೋಗೋದು, ಮತ್ತು ತುಂಬ ಪೊಸೆಸಿವ್ ಆಗಿ ನಾವು ಮಕ್ಕಳನ್ನ ಬೆಳೆಸಿದ್ದೀವಿ ಅನ್ನೋ ಥರ ಆಗುತ್ತೆ. ಸೊ ಹಾಗಾಗಿ ಮಕ್ಕಳನ್ನ ಆದಷ್ಟು ಎಲ್ಲರ ಜೊತೆ ಮಿಂಗಲ್ ಆಗೋದಕ್ಕೆ ಬಿಡಿ, ಟ್ರಾವೆಲ್ ಮಾಡಿಸಿ. ಅದು ಮಕ್ಕಳ ಒಂದು ಮಾನಸಿಕವಾಗಿ, ದೈಹಿಕವಾಗಿ ಮತ್ತು ಮೆಂಟಲಿ ಅವರ ಒಂದು ಗ್ರೋತ್ ತುಂಬ ಚೆನ್ನಾಗಾಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇದು ನಾನು ನಾದ್ವಿಕಾ ಇದ್ದಾಗ್ಲೂ ಅವಳ ಜೊತೆನೂ ಸೊ ನಾವು ಇದೇ ಥರನೇ ಇದ್ದಿದ್ದು. ಹಾಗಾಗಿ ಈ ಒಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡೆ. ಎಷ್ಟು ಬೇಗ ಒಂಬತ್ತು ತಿಂಗಳಾಯಿತು, ಎಷ್ಟು ಬೇಗ ಈಗ ನನ್ನ ಮಗನಿಗೆ ನಾಲ್ಕು ತಿಂಗಳು ಕೂಡ ಏನು ಕಂಪ್ಲೀಟ್ ಆಗ್ತಾ ಇದೆ.
ತುಂಬ ಖುಷಿ ಅಂತ ಅನ್ನಿಸುತ್ತೆ. ತುಂಬ ವಿಚಾರಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು. ಸೊ ಖಂಡಿತ ಅಪ್ಕಮಿಂಗ್ ನನಗೆ ಟೈಮ್ ಸಿಗ್ತಾ ಇಲ್ಲ, ನೈಟ್ ಶಿಫ್ಟ್ ಹಾಕ್ಕೊಂಡ್ಬಿಟ್ಟಿದ್ದಾನೆ ನನ್ನ ಮಗ. ಹಾಗಾಗಿ ರಾತ್ರಿ ಅವನು ಅವನು ನೋಡ್ಕೊಳ್ಳೋದು, ಬೆಳಗ್ಗೆ ಟೈಮ್ ಸಿಕ್ಕಿದಾಗ ಕೆಲಸ, ನಿದ್ದೆ, ಹಾಗಾಗಿ video ಸರಿಯಾಗಿ ಆಗ್ತಾ ಇಲ್ಲ. ಮತ್ತು ಇನ್ನೊಂದು, ನಾನು ಬೇಬಿ ಕ್ಯಾರಿ ಮಾಡಿದ್ದಂತಹ ಪ್ರಾಡಕ್ಟ್ ನಿಮ್ಗೇನಾದರೂ ಬೇಕು ಅಂತ ಅಂದರೆ ಟ್ಯಾಗ್ ಮಾಡಿರ್ತೀನಿ, ನೋಡಿ ಬೇಕಾದರೆ. ತುಂಬ ಚೆನ್ನಾಗಿದೆ, ತುಂಬ ಕಂಫರ್ಟಬಲ್. ತುಂಬ ಒಬ್ಬರೇ ಮಗುನ ಕ್ಯಾರಿ ಮಾಡಬೇಕು, ಎತ್ಕೊಂಡಿರಬೇಕು, ಟ್ರಾವೆಲ್ ಮಾಡಬೇಕು ಅಂತ ಅಂದಾಗ ಸೊ ತುಂಬ ಕಂಫರ್ಟಬಲ್ ಅಂತ ಅನಿಸುತ್ತೆ ನಿಮಗೆ. ನಾನು ಅದು ಅಡ್ಜಸ್ಟ್ ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡೇ ತರಿಸ್ದೆ, ಬಟ್ ಚೆನ್ನಾಗಿ ಇದೆ ಪ್ರಾಡಕ್ಟು ಕೂಡ, ಚೆನ್ನಾಗೂ ಅಡ್ಜಸ್ಟ್ ಆಗುತ್ತೆ. ಬೇಕಂತಂದರೆ ಟ್ಯಾಗ್ ಮಾಡಿರ್ತೀನಿ, ನೋಡ್ಬೋದು. ದೇವಸ್ಥಾನದ ಒಳಗಡೆ ಎಲ್ಲ ತೋರಿಸೋದಕ್ಕಾಗೋದಿಲ್ಲ, ಜಸ್ಟ್ ಘಾಟಿನ ನಿಮಗೆ ತೋರಿಸ್ಬೋದು ಅಷ್ಟೇ. ಆ ಹುಣ್ಣಿಮೆ ಇದ್ದಿದ್ದರಿಂದ ಸ್ವಲ್ಪ ರಶ್ ಇತ್ತು, ಮತ್ತು ದರ್ಶನ ಬೇಗನೆ ಆಯಿತು, ಚೆನ್ನಾಗಿ ಅನ್ನಿಸ್ತು, ಖುಷಿ ಆಯಿತು. ತುಂಬ ದಿನ ಆದಮೇಲೆ ನಾನು ದೇವಸ್ಥಾನ ಬಂದಿದ್ದು, ಅಭಿಷೇಕ ಕೂಡ ಮಾಡಿಸ್ಬೇಕು, ಅವ್ನು ಸ್ವಲ್ಪ ದೊಡ್ಡವನಾಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ.
ದರ್ಶನ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಇವತ್ತು ಹುಣ್ಣಿಮೆ ಇತ್ತಲ್ಲ, ಹಂಗಾಗಿ ಸ್ವಲ್ಪ ಜನನೂ ಇದ್ರು. ಮತ್ತೆ ನಿನ್ನೆ ಆ, ಅಂದ್ರೆ ಭಾನುವಾರ ನರಸಿಂಹಸ್ವಾಮಿ ನರಸಿಂಹ ಜಯಂತಿ ಇದ್ದಿದ್ರಿಂದ ತೇರೆಲ್ಲ ಮಾಡಿದ್ರಂತೆ. ಸೊ ಹಾಗಾಗಿ ನಿನ್ನೆ ಕೂಡ ಸಿಕ್ಕಾಬಟ್ಟೆ, ಭಾನುವಾರ ಅಲ್ವಾ, ಸಿಕ್ಕಾಬಟ್ಟೆ ರಶ್ ಇರುತ್ತೆ. ಇವತ್ತು ಸ್ವಲ್ಪ ಜನ ಇದ್ರು, ಕ್ಯೂನಲ್ಲೇ ಹೋದ್ವಿ. ಈಗ್ಲೂ ಸ್ಪೆಷಲ್ ದರ್ಶನ ಬೇಕಾದ್ರೆ ಅಂತ ಹೇಳಿದ್ರು, ಬೇಡ ಇನ್ನೇನು ಮೂವ್ ಆಗ್ತಾ ಇದೆಯಲ್ಲ ಕ್ಯೂ ಅಂತ ಅಂದ್ಬಿಟ್ಟು ಹಾಗೆ ದರ್ಶನ ಮಾಡ್ಕೊಂಡು ಹೊರಟ್ವಿ. ಊಟ ಮಾಡೋದು ಕ್ಯೂನು ಹಿಡ್ಕೊಂಡು ಊಟ ಗೀಟ ಮಾಡಕ್ಕೆ ಟೈಮ್ ಆಗಲ್ಲ, ರಿಸ್ಕ್, ಅದಕ್ಕೇನೆ ಹೊರಟ್ವಿ. ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು. ಆಮ್, ಆವಾಗ ಪ್ರತಿ ಗುರುವಾರ ಬೆಳಗ್ಗೆ ಹೊತ್ತು ಬೇಗ ಎದ್ದಾಗ ಪೂಜೆ ಮುಗಿಸ್ಕೊಂಡು ಆಮೇಲೆ ಇಲ್ಲಿಗೆ ಬಂದು ಹೋಗೋದ್ ಮಾಡ್ತಾ ಇದ್ವಿ. ಆ, ನನ್ ಮಗಂದು ಆಶ್ಲೇಷ ನಕ್ಷತ್ರ, ಸೊ ಅಧಿಪತಿ ಬಂದು ಇವರೇ ಸುಬ್ರಹ್ಮಣ್ಯ ಸ್ವಾಮಿ. ಎಷ್ಟು ನಾವು ಎಷ್ಟು ದೇವ್ರನ್ನ ನಂಬ್ತೀವಿ, ಸೊ ಅವ್ರಿಗೂ ನಮಗೂ ಎಷ್ಟು ಕನೆಕ್ಟ್ ಇರುತ್ತೆ ಅಂತ ಅನ್ನೋದಕ್ಕೆ ನಾನೇ ಎಕ್ಸಾಂಪಲ್. ಇದ್ರ ಬಗ್ಗೆ ನೆಕ್ಸ್ಟ್ video ಮಾಡ್ತೀನಿ. ಆ, ಒಂಥರ ಇವತ್ತು ತುಂಬಾ ಬ್ಲೆಸ್ಸಿಂಗ್ ಅಂತ ಅನ್ನಿಸ್ತು, ಖುಷಿ ಅನ್ನಿಸ್ತು, ಒಂದೊಳ್ಳೆ ದಿನ ಬಂದು ಹೋಗ್ತಾ ಇದೀವಿ ಅಂತ. ಎಸ್, ಇವತ್ತಿನ video ಇದಾಗಿತ್ತು. I hope ಇವತ್ತಿನ video ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for watching, love you all, bye bye.